ಮಂಜುನಾಥ್ ಗೌಡರು ಮತ್ತು ನ್ಯಾಷನಲ್ ಜನರಲ್ ಸೆಕ್ರೆಟರಿ ಕರ್ನಾಟಕ ಇನ್ಚಾರ್ಜ್ ಆದ ನಿಗಮ್ ಭಂಡಾರಿ ಅವರಿಬ್ಬರು ಆದೇಶದ ಮೇರೆಗೆ ಇವತ್ತು ನಮ್ಮ ಕೃಷ್ಣಾದ ಅಸೆಂಬ್ಲಿಯ ಬೂತ್ ಟೇಕಿಂಗ್ ಸೆರೆಮಿ ನಡೀತಾ ಇದೆ ಇವತ್ತು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅವರ ಆದೇಶಕ್ಕೆ ನಾನಿ ಬಂದು ಸಾಕಿಂಗ್ ತೊಗೊತಾ ಇದ್ದೀನಿ ನನ್ನ ನನ್ನ ಪ್ರೆಸಿಡೆಂಟ್ ಆದಂಥ ಮಂಜುನಾಥ ಗೌಡರು ನನಗೆ ಆದೇಶ ಪಡೆದಿದ್ದಾರೆ ಬೂತ್ ಮಟ್ಟದಿಂದನೂ ಕೆಲಸ ಮಾಡಬೇಕಪ್ಪ ನಿಮಗೆ ಇಲ್ಲ ಅಂದ್ಬೂತ್ ಮಧ್ಯ ಹದಿನಾರು ಹದಿನಾಜನ್ ಹಾಕೋಬ ವಾರ್ಡ್ ಅಲ್ಲೂ ಬಾ ಹಾಕೋಬೇ ವಾರ್ಡ್ ಅಧ್ಯಕ್ಷಗಳನ್ನ ನೇಮಕ ಮಾಡ್ಕೋ ಮತ್ತೆ ಎಲ್ಲಾ ನಿನ್ನ ಜನರಲ್ ಸೆಕ್ರೆಟರಿಗಳನ್ನೆಲ್ಲ ಅಸೆಂಬ್ಲಿ ಲೆವೆಲ್ ಎಲ್ಲಾನು ನೇಮಕ ಮಾಡ್ಕೋಬಾ ಅಂತ ಹೇಳಿದಾರೆ ಆ ಕೆಲಸ ನಾ ಮಾಡ್ತಾ ಇದ್ದೀನಿ ನನ್ನ ಈ ನೇತೃತ್ವದಲ್ಲಿ ನೆಕ್ಸ್ಟ್ ಮೂರು ವರ್ಷ ಏನಿರ್ತದೋ ಅದರಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೇನೆ ಯಾವ ತರ ಅಂತಂದ್ರೆ ವಾರ್ಡ್ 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 ವಾರ್ಡ್ಗೂ ಹೋಗಿ ಅಲ್ಲಿ ನೇತರ ಶಿಬಿರ ಶಿಬಿರಗಳನ್ನ ನಡೆಸಿದ್ರು ಹೆಲ್ತ್ ಕ್ಯಾಂಪ್ ಮಾಡ್ ಹೆಲ್ತ್ ಕ್ಯಾಂಪ್ ಮಾಡೋದಾಗಲಿ ಹೆಲ್ತ್ ಕ್ಯಾಂಪ್ ಮಾಡೋದಾಗಲಿ ಮತ್ತೆ ನಾವು ನೋ ಡ್ರಗ್ಸ್ ಅನ್ನೋದು ಒಂದು ಫಾಲೋ ಮಾಡ್ತಾ ಇದೀವಿ ಯೂತ್ ಕಾಂಗ್ರೆಸ್ ಅಲ್ಲಿ ನೋ ಡ್ರಗ್ಸ್ ಅನ್ನೋದು ಒಂದು ಸ್ಟಾರ್ಟ್ ಮಾಡ್ತೀವಿ ಸೊ ಈ ಕಾರ್ಯಕ್ರಮ ಬಂದಿದ್ದಕ್ಕೆಲ್ಲ ಯೂತರಿಗೂ ಧನ್ಯವಾದಗಳು ಆರ್ಗನೈಜೇಷನ್ ಕೆ ಅಂದರ್ ಹಮ್ಸಬ್ಗೆ ಆದರಣೀಯ ನೇತಾ ರಾಹುಲ್ ಗಾಂಧೀಜಿ ಕೆ ದ್ವಾರಾ इंटरनल इलेक्शन की शुरुआत 2008 में की गई जिसके माध्यम से कर्नाटका प्रदेश में भी युवा कांग्रेस की मेंबरशिप की शुरुआत हुई और उसी के चलते कृष्ण राजा विधानसभा के हजारों युवाओं ने बढ़ चढ़कर युवा कांग्रेस की मेंबरशिप की युवा कांग्रेस की सदस्यता ली मेंबरशिप के बाद उन्हीं हजारों युवाओं ने उन्हें वोट के अधिकार जो इंटरनेट इलेक्शन में मिले हैं वोट देकर विधानसभा का जो नव नियुक्त नियुक्त अध्यक्ष सरला को किया, उसके साथ साथ इनकी पूरे कार्यकारिणी को नियुक्त किया तो मैं इसके लिए सबसे पहले हजारों युवाओं का मैं धन्यवाद करना चाहूंगा जिन्होंने युवा कांग्रेस की मेंबरशिप की बढ़ चढ़ अपने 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 विधानसभा का अपने ब्लॉक का नेता चुना और उसी के चलते आज ये एक पद ग्रहण समारोह यहाँ पर इस विधानसभा का रखा गया है तमाम पदाधिकारी और इनके सम्मानित अध्यक्ष इनके पद ग्रहण समारोह रखा गया जिसमे युवा कांग्रेस के नव नियुक्त अध्यक्ष स्वयं मंजू नाथ जी भी यहाँ पर उपस्थित हैं और आज इस पद ग्रहण समारोह के माध्यम से तमाम युवा साथी शपथ लेंगे कि किस तरीके से आम जनमानस की जो लड़ाई है समाज के अंतिम पंक्ति में बैठे व्यक्ति की आवाज को किस तरीके से मजबूती के साथ उठाना है किन मुद्दों को लेकर लोगों के बीच में जाना है जिस प्रकार से सरकार ने चुनाव से पहले तमाम गारंटियों का वादा किया और समय रहते कांग्रेस पार्टी की सरकार ने इसको पूरा किया और इस गारंटीज की सुविधा अंतिम पंक्ति में बैठे व्यक्ति को मिल रही है नहीं मिल रही है इस पे युवा कांग्रेस काम करेगी जन जन तक इन गारंटियों की सुविधाओं को पहुंचाएगी और गरीब के लिए काम करेगी और मैं साथ साथ कहना कि जिस तरीके से सबसे बड़ा जो आज का जो मुद्दा है रोजगार का केंद्र सरकार ने जिस तरीके से देश के प्रधानमंत्री आदरणीय प्रधानमंत्री नरेंद्र मोदी जी ने दो करोड़ रोजगार का वादा प्रतिवर्ष किया था आज लगभग इनके चौदह से पंद्रह साल इनको अब पंद्रह साल इनका होने आया है और अगर प्रतिवर्ष वर्ष दो करोड़ रोजगार की अगर हम बात करेंगे तो रोजगार के नाम पे कहीं ना कहीं प्रदेश के युवाओं को कहीं ना कहीं अपने आप को ठगा हुआ महसूस कर रहे हैं रोजगार की लड़ाई लड़ेंगे भारतीय युवा कांग्रेस राजस्थान में मेगा जॉब फेयर की शुरुआत की उसके बाद दिल्ली में मेगा जॉब फेयर की अच्छी एक शुरुआत हुई अब आने वाले समय में बिहार में हो रहा मैं बताना चाहूंगा कि आने वाले समय में कर्नाटका में भी हम जॉब फेयर ಜಾಬ್ ಕರ್ನಾಟಕ ನಮ್ಮ ಮೈಸೂರು ಜಿಲ್ಲೆಯ ಕೃಷ್ಣ ರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಒಂದು ವೈಸಳಕಿಂಗ್ ಕಾರ್ಯಕ್ರಮ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾವು ಮತ್ತೆ ನಮ್ಮ ರಾಜ್ಯದ ಉಸ್ತುವಾರಿಗಳು ಏನು ನಮ್ಮ ಕೇಂದ್ರದಿಂದ ಎಐಸಿಸಿ ಐ ವೈಸಿಯಿಂದ ಕಳಿಸಿದಂತ ನಿಗಮ್ ಭಂಡಾರಿಯವರ ಜೊತೆಗೆ ಸೇರಿ ಬಂದಿವಿ ಎಲ್ಲ ಯುವಕರು ಬಹಳ ಉಮ್ಮೆ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಬೂತ್ ಮಟ್ಟದಲ್ಲಿ ನಾಯಕತ್ವವನ್ನು ಬೆಳೆಸೋದಕ್ಕೆ ನಾಯಕತ್ವವನ್ನು ಕಟ್ಟೋದಕ್ಕೆ ವಯಸ್ಸಳವರು ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಅವರೊಬ್ಬ ಯುವ ನಾಯಕರಾಗ್ತಾರೆ ಫ್ಯೂಚರ್ಗೆ ಅಲ್ಲಿನ ಲೋಕಲ್ ಸಮಸ್ಯೆಗಳು ಏನಿರುತ್ತೆ ವಾರ್ಡ್ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಮತ್ತೆ ಮಹಿಳಾ ಆ ಕಾರ್ಯಕರ್ತರನ್ನ ಕಟ್ಟುವಂಥದ್ದು ವಿದ್ಯಾರ್ಥಿಗಳನ್ನ ಯುವಕರನ್ನ ಜೋ ಒಟ್ಟುಗೂಡಿಸುವಂತದ್ದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಹಗಲು ರಾತ್ರಿ ದುಡಿತರೆ ನಂಬಿಕೆ ಇದೆ ಅವರಿಗೆ ಶುಭವಾಗಲಿ ಮತ್ತಷ್ಟು ಕೆಲಸವನ್ನ ಮಾಡ್ಲಿ ಮತ್ತೆ ರಾಜ್ಯ ಮಟ್ಟದಿಂದ ಮತ್ತೆ ಜಿಲ್ಲಾ ಮಟ್ಟದಿಂದ ಯಾವುದೇ ಕಾರ್ಯಕ್ರಮಗಳನ್ನ ಕೊಟ್ಟರು ಕೂಡ ಒಬ್ಬ ಯುವ ನಾಯಕನಾಗಿ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ವಹಿಸ್ ಅವರು ಕೆಲಸ ಮಾಡೋ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ ಅವ್ರು ಮಾಡ್ಕೊಂಡು ಹೋಗ್ಲಿ ಅಂತ ಅವ್ರಿಗೆ ಶುಭಾಶಯವನ್ನ ಕೊಡ್ತೀನಿ ಯಾಕಂದ್ರೆ ಯುವ ಕಾಂಗ್ರೆಸ್ ಒಂದು ಇಂಟರ್ನಲ್ ಎಲೆಕ್ಷನ್ ಇಂದ ಬಂದಂತದ್ದು ನಮ್ಮ ಆಂತರಿಕ ಚುನಾವಣೆಯಿಂದ ಗೆದ್ದು ಅವರು ಅಧ್ಯಕ್ಷರಾಗಿದ್ದಾರೆ ನಾನು ಕೂಡ ರಾಜ್ಯಾಧ್ಯಕ್ಷನಾಗಿ ಮೊದಲನೇ ಬಾರಿಗೆ ಒಂದು ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ಈಗ ತಾನೇ ಹದ್ನಾಲ್ಕು ಜಿಲ್ಲೆಗಳಲ್ಲಿ ಕಾರ್ಯಕಾರಿಣಿಯನ್ನ ಮುಗಿಸಿದೀನಿ ಜಿಲ್ಲಾ ಟೂರ್ ಗಳನ್ನ ಆ ಇವ ಈ ಜಿಲ್ಲೆಯಲ್ಲೂ ಕೂಡ ಮಾಡಬೇಕಿತ್ತು ಇವಾಗ ನೆಕ್ಸ್ಟ್ ಟೂರ್ ಅಲ್ಲಿ ಹಾಕೊಂಡಿದ್ವಿ ಆದ್ರೆ ಇವತ್ತು ವಿಶೇಷವಾಗಿ ಅವರ ಪದಗ್ರಹಣ ಇರೋದ್ರಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀನಿ ಅವರು ಕೂಡ ಮುಂದಿನ ದಿನಗಳಲ್ಲಿ ಆ ಭೂತ್ ಮಟ್ಟದಲ್ಲಿ ಯಾರು ಇಂಟಲೆಕ್ಚುಲ್ ಯುವಕರಿದ್ದಾರೆ ಇದ್ದಾರೆ ಮತ್ತೆ ವಿದ್ಯಾರ್ಥಿಗಳಿದ್ದಾರೆ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸುವಂತ ಕೆಲಸವನ್ನ ಮಾಡಬೇಕು ಬೂತ್ ಮಟ್ಟದ ಕಮಿಟಿನ ರೆಡಿ ಮಾಡಬೇಕು ಮತ್ತೆ ಮಹಿಳೆಯರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸುವಂತ ಕೆಲಸ